ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ ಮೂವತ್ತ್ಮೂರು, ವಿಶಿಷ್ಟ ವಿವಾಹ. ಕಾಮಾರಪುಕುರವಿರುವ ಬಾಂಕುರ ಜಿಲ್ಲೆಗೆ ಸೇರಿದ್ದು ಈ ಜಯರಾಂಬಾಟಿ ಎಂಬ ಪುಟ್ಟ ಹಳ್ಳಿ. ಕಾಮಾರಪುಕುರದ ಪಶ್ಚಿಮಕ್ಕೆ ನಾಲ್ಕು ಮೈಲಿ ದೂರದಲ್ಲಿದೆ. ಪ್ರಕೃತಿ ದೇವಿಯ ಮಡಿಲಿನ ಈ ಸುಂದರ ಹಳ್ಳಿಯ ಜನರು ಶಾಂತ ಸರಳ ಜೀವನ ನಡೆಸುತ್ತಿದ್ದರು. ಇಲ್ಲಿ ಎರಡು ಬ್ರಾಹ್ಮಣ ಕುಟುಂಬಗಳು, ಒಂದು ಬ್ಯಾನರ್ಜಿ ಮನೆತನ, ಇನ್ನೊಂದು ಮುಖರ್ಜಿ ಮನೆತನ. ರಾಮಚಂದ್ರ, ತ್ರೈಲೋಕ್ಯ, ಈಶ್ವರಚಂದ್ರ ಹಾಗೂ ನೀಲಮಾಧವ ಎಂಬುವರು ಮುಖರ್ಜಿ ಮನೆತನಕ್ಕೆ ಸೇರಿದ ಸೋದರರು. ರಾಮಚಂದ್ರ ಮುಖರ್ಜಿಯವರ ಪತ್ನಿ ಶ್ಯಾಮಸುಂದರಿ ದೇವಿ. ಇವರದು ಬಡ ಸಂಸಾರ. ಆದರೆ ತೃಪ್ತಿಯೊಂದಿದ್ದು ಬಿಟ್ಟರೆ ಬಡತನದ ಬೇಗೆ ತಟ್ಟದು. ಸಣ್ಣ ಜಮೀನಿನಲ್ಲಿ ಬೆಳೆದ ಬೆಳೆ, ಪೌರೋಹಿತ್ಯದಿಂದ ಬರುವ ಕಿಂಚಿತ್ ಸಂಪಾದನೆ ಮತ್ತು ಯಜ್ಞೋಪವೀತದ ತಯಾರಿಕೆಯಿಂದ ಒಂದು ನಾಲ್ಕು ಕಾಸು, ಇಷ್ಟರಿಂದಲೇ ಅವರ ಜೀವನ. ಬಡವರಾದರೂ ಕೂಡ ಪತಿ ಪತ್ನಿಯರಿಬ್ಬರೂ ಸದ್ಗುಣ ಸಂಪನ್ನರು, ದೈವಭೀರುಗಳು. ರಾಮಚಂದ್ರ ಮುಖರ್ಜಿ ಸಚ್ಚರಿತ್ರ, ಸತ್ಯಸಂಧ, ಬ್ರಾಹ್ಮಣ್ಯಕ್ಕೆ ಆದರ್ಶಪ್ರಾಯನಾದ ವ್ಯಕ್ತಿ. ಪತಿಗೆ ತಕ್ಕ ಸತಿ ಶ್ಯಾಮಸುಂದರಿ. ಅವಳದು ತುಂಬ ಸರಳ ಸ್ವಭಾವ, ಕಪಟರಹಿತ ನಡತೆ, ಕರುಣಾಪೂರ್ಣ ಹೃದಯ. ತಾವೇ ಬಡವರಾದರೂ ಇತರರ ನೆರವಿಗೆ ಒದಗುವುದೆಂದರೆ ಇಬ್ಬರಿಗೂ ಅತೀವ ಆನಂದ. ಇಂತಹ ಸಾತ್ವಿಕರೂ ಭಗವದ್ಭಕ್ತರೂ ಆದ ಆದರ್ಶ ದಂಪತಿಗಳ ಹಿರಿಯ ಮಗಳೇ ಶಾರದಾದೇವಿ. ರಾಮಕೃಷ್ಣರ ಜನನಕ್ಕೆ ಮೊದಲು ಕ್ಷುದಿರಾಮಚಂದ್ರಮಣಿಯರಿಗಾದ ಹಲವಾರು ಅಲೌಕಿಕ ಅನುಭವಗಳ ವೃತ್ತಾಂತವನ್ನು ನೋಡಿದೆವಷ್ಟೇ. ಅಂತೆಯೇ ಆದ್ಯಾಶಕ್ತಿಯ ಆವಿರ್ಭಾವವಾದ ಶಾರದೆ ತನ್ನ ತಾಯಿ ತಂದೆಗಳಾಗಲಿರುವವರಿಗೆ ತನ್ನ ಆಗಮನದ ಮುನ್ಸೂಚನೆಗಳನ್ನು ನೀಡಿದ್ದಳು. ಒಂದು ದಿನ ಶ್ಯಾಮಸುಂದರಿ ತನ್ನ ತವರೂರಾದ ಸಿಹೋರ್ ಗ್ರಾಮಕ್ಕೆ ಶಾಂತಿನಾಥ ದೇವಾಲಯದ ಜಾತ್ರೆಗೆಂದು ಹೋಗಿದ್ದಳು. ಓಡಾಡಿ ಆಯಾಸವಾದ್ದರಿಂದಲೋ ಏನೋ ದೇವಸ್ಥಾನದ ಬಳಿಯ ಒಂದು ಬಿಲ್ವ ವೃಕ್ಷದ ಕೆಳಗೆ ಕುಳಿತುಕೊಂಡಳು. ಸುಮ್ಮನೆ ಕಣ್ತೆರೆದುಕೊಂಡು ಶಾಂತವಾಗಿ ಕುಳಿತಿದ್ದಾಳೆ. ಆಗ ಆ ಮರದ ಮೇಲಿಂದ ಸುಮಾರು ಐದಾರು ವರ್ಷದ ಸುಂದರ ಬಾಲಕಿಯೊಬ್ಬಳು ಕೆಳಗಿಳಿದು ಬಂದಂತೆ ಕಂಡಿತು.
ಆ ಬಾಲಕಿ ಕೆಂಪು ರೇಷ್ಮೆ ಸೀರೆಯನ್ನುಟ್ಟು ಕಾಲಿಗೆ ಗೆಜ್ಜೆ ತೊಟ್ಟು ಮನಮೋಹಕವಾಗಿದ್ದಳು. ಆಹ್, ಯಾರಿರಬಹುದು ಈ ಬಾಲೆ ಎಂದು ಶ್ಯಾಮಸುಂದರಿ ವಿಸ್ಮಯದಿಂದ ನೋಡುತ್ತಿರುವಷ್ಟರಲ್ಲಿ ಆ ದಿವ್ಯ ಬಾಲಕಿ ತನ್ನ ಮೃದುವಾದ ತೋಳುಗಳಿಂದ ಅವರ ಕೊರಳನ್ನು ಬಳಸಿದಳು. ಕೂಡಲೇ ಆಕೆಗೆ ಬಾಹ್ಯಪ್ರಜ್ಞೆ ತಪ್ಪಿ ಹೋಯಿತು. ಹೀಗೆ ಎಷ್ಟು ಹೊತ್ತು ಕಳೆಯಿತೋ ತಿಳಿಯಲಿಲ್ಲ. ಕೊನೆಗೆ ಅವಳ ಬಂಧುಗಳು ಅವಳನ್ನು ಮನೆಗೆ ಕರೆತಂದು ಶೈತ್ಯೋಪಚಾರ ಮಾಡಿದ ಮೇಲೆಯೇ ಅವಳಿಗೆ ಬಾಹ್ಯಪ್ರಜ್ಞೆ ಮರಳಿದ್ದು. ಎಚ್ಚರವಾದ ಕೂಡಲೇ ಶ್ಯಾಮಸುಂದರಿಗೆ ತನಗಾದ ಆ ಅನುಭವ ನೆನಪಿಗೆ ಬಂದಿತು. ಅದೇಕೋ ಅವಳಿಗೆ ಆ ಪುಟ್ಟ ಬಾಲಕಿ ತನ್ನ ಗರ್ಭವನ್ನು ಪ್ರವೇಶಿಸಿದ್ದಂತೆ ಅನ್ನಿಸಿತು. ಶ್ಯಾಮಸುಂದರಿ ಆನಂದ ಪರವಶಳಾದಳು. ಇದೇ ಸಮಯಕ್ಕೆ ರಾಮಚಂದ್ರ ಮುಖರ್ಜಿ ಯಾವುದೋ ಕಾರ್ಯನಿಮಿತ್ತವಾಗಿ ಕಲ್ಕತ್ತಕ್ಕೆ ಹೋಗಿದ್ದ. ಒಂದು ದಿನ ಅವನು ತನ್ನ ಸಂಪಾದನೆಯ ಚಿಂತೆಯಲ್ಲಿ ಕುಳಿತಿದ್ದಾಗ ಜೊಂಪು ಹತ್ತಿ ನಿದ್ರೆ ಬಂದಿತು. ಆಗ ಅವನೊಂದು ಆಶ್ಚರ್ಯಕರ ಸ್ವಪ್ನ ಕಂಡ. ಅದರಲ್ಲಿ ಸುವರ್ಣದಂತಹ ಉಜ್ವಲ ಮೈಬಣ್ಣದ ಅಪೂರ್ವ ಸುಂದರಿಯಾದ ಒಬ್ಬಳು ಹುಡುಗಿ ಅವನ ಬಳಿ ಸಾರಿ ತನ್ನ ಪುಟ್ಟ ಕೈಗಳನ್ನು ಅವನ ಕೊರಳ ಸುತ್ತ ಹಾಕಿ ಮುಗುಳ್ನಕ್ಕಳು. ಅವಳ ದಿವ್ಯ ಸೌಂದರ್ಯ, ಮೈಮೇಲಿನ ದಿವ್ಯಾಭರಣಗಳು ಇವನ್ನೆಲ್ಲ ಕಂಡು ರಾಮಚಂದ್ರನಿಗೆ ಈಕೆ ಸಾಕ್ಷಾತ್ ಭಗವತಿಯೇ ಇರಬೇಕು ಎಂದೆನಿಸಿತು. ವಿಸ್ಮಯಾನಂದ ಭರಿತನಾಗಿ ಕೇಳಿದ, ಮಗು, ಯಾರು ನೀನು? ಯಾರು ನೀನು? ಆ ಬಾಲಕಿ ತನ್ನ ಮೃದು ಮಧುರ ಕಂಠದಿಂದ ಉಲಿದಳು, ನಾನು ನಿನ್ನ ಮನೆಗೆ ಬರುತ್ತೇನೆ, ಏನು? ಕೂಡಲೇ ರಾಮಚಂದ್ರ ನಿದ್ರೆಯಿಂದ ಎಚ್ಚೆತ್ತ. ಅವನ ಮನಸ್ಸನ್ನು ಒಂದು ಅಪೂರ್ವ ಆನಂದ ಆವರಿಸಿತ್ತು. ಅವನು ನೇರವಾಗಿ ಊರಿಗೆ ಹಿಂದಿರುಗಿದ. ಆಗ ಶ್ಯಾಮಸುಂದರಿ ತನಗಾದ ಆ ದಿವ್ಯಾನುಭವವನ್ನು ಹೇಳಿಕೊಂಡಳು. ರಾಮಚಂದ್ರ ಅತ್ಯಾಶ್ಚರ್ಯ ಪಡುತ್ತಾ ತನಗೂ ಅಂಥದೇ ಅನುಭವವಾದದ್ದನ್ನು ಬಣ್ಣಿಸಿದ. ಇಬ್ಬರಿಗೂ ತಾವು ಕಂಡದ್ದು ಕೇವಲ ಕನಸಲ್ಲವೆಂದು ಖಚಿತವಾಯಿತು. ತಾವು ದಿವ್ಯ ಶಿಶುವೊಂದನ್ನು ಪಡೆಯಲಿದ್ದೇವೆ ಎಂದು ಅವರಿಗನ್ನಿಸಿತು. ಅಂದಿನಿಂದ ಆ ದಂಪತಿಗಳ ಸ್ವಭಾವದಲ್ಲೇ ಒಂದು ಅಪೂರ್ವ ಪರಿವರ್ತನೆಯುಂಟಾಯಿತು. ಶಿಶುವಿನ ಜನನವಾಗುವವರೆಗೂ ರಾಮಚಂದ್ರ ಪತ್ನಿಯನ್ನು ಸಾಕ್ಷಾತ್ ದೇವತೆ ಎಂಬಂತೆ ನೋಡಿಕೊಂಡ. ಶ್ಯಾಮಸುಂದರಿಯೂ ದೇವತೆಯಂತೆಯೇ ಬೆಳಗಿದಳು. ಆ ಸಮಯದಲ್ಲಿ ಅವಳು ಪ್ರತಿಯೊಬ್ಬರ ಪ್ರೀತ್ಯಾದರಗಳಿಗೆ ಪಾತ್ರಳಾಗಿದ್ದಳು. ಸಾವಿರದ ಎಂಟುನೂರ ಐವತ್ಮೂರನೆಯ ಡಿಸೆಂಬರ್ ಇಪ್ಪತ್ತೆರಡು ಗುರುವಾರದಂದು ಕೃಷ್ಣ ಪಕ್ಷದ ಸಪ್ತಮಿಯ ಶುಭರಾತ್ರಿ. ಶುಭ ಮುಹೂರ್ತದಲ್ಲಿ ಅವಳು ದಿವ್ಯ ಶಿಶುವೊಂದಕ್ಕೆ ಜನ್ಮವಿತ್ತಳು. ನಿರೀಕ್ಷಿಸಿದ್ದಂತೆಯೇ ಅದು ಹೆಣ್ಣು ಮಗು. ಜಾತಕಕ್ಕನುಸಾರವಾಗಿ ಮಗುವಿಗೆ ಠಾಕೂರ್ಮಣಿ ಅರ್ಥಾತ್ ದೇವಿ ಎಂದು ಹೆಸರಿಟ್ಟರು. ಆದರೆ ಕಾಲಕ್ರಮದಲ್ಲಿ ಆಕೆಗೆ ಶಾರದಾಮಣಿ ದೇವಿ ಎಂಬ ಹೆಸರೇ ರೂಢಿಗೆ ಬಂದು ಪ್ರಸಿದ್ಧಳಾಗುವಂತಾಯಿತು. ದೇವಿ ಸರಸ್ವತಿಗೆ ದಕ್ಷಿಣ ಭಾರತದಲ್ಲಿ ಶಾರದಾ ಎಂಬ ಹೆಸರು, ಉತ್ತರ ಭಾರತದಲ್ಲಿ ಸಾರದಾ ಎಂಬ ಹೆಸರು ಹೆಚ್ಚಾಗಿ ರೂಢಿಯಲ್ಲಿವೆ. ದೇವಿಯು ಶರದೃತುವಿನಲ್ಲಿ ಅಂದರೆ ನವರಾತ್ರಿಯ ಸಮಯದಲ್ಲಿ ಆಗಮಿಸುವವಳಾದ್ದರಿಂದ ಶಾರದಾ ಎಂದು ಹೆಸರು ಗಳಿಸಿದ್ದರೆ, ಆಕೆ ಸಾರವನ್ನು ಎಂದರೆ ಪರಮಜ್ಞಾನವನ್ನು ಕರುಣಿಸುವವಳಾದ್ದರಿಂದ ಸಾರದಾ ಎಂಬ ಹೆಸರು ಬಂದಿದೆ. ಇವೆರಡು ಹೆಸರುಗಳು ಒಬ್ಬಳೇ ದೇವಿಗೆ ಅನ್ವಯಿಸುವುದಾದ್ದರಿಂದ ಎರಡೂ ಸರಿಯೇ. ಆದರೆ ಈ ಕಡೆ ರೂಢಿಯಲ್ಲಿರುವ ಶಾರದಾ ಎಂಬ ಹೆಸರನ್ನೇ ಈ ಪುಸ್ತಕದಲ್ಲಿ ಬಳಸಲಾಗಿದೆ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀಮಾತಾ.